ತಾಲೂಕಿನ ಯಡ್ರಾಮಿ ತಾಲೂಕಿನ ಮುರುಘಾನೂರು ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಮೇಲಾಗಿ ನಮ್ಮ ಅಣ್ಣನ ಸಂಘಕ್ಕೂ ಕೂಡ ಎಲ್ಲರಿಗೂ ಕೂಡ ಮುಗುಳ್ಯಾಳ ಸಂಘದ ವತಿಯಿಂದ ಅವರಿವರನ್ನದೇ ಭಕ್ತಿಯ ನಮನಗಳನ್ನು ಹೇಳಿ.
ನಾವೊಂದು ಮಾತು ನಿಮಗೆ ಹೇಳ್ತೀನಿ, ನಿಮ್ಮ ಅಣ್ಣ ಕುರ್ಚಿ ಮೇಲೆ ಕೂತಂತ ತಂಗಿ ನೀವು ಹಿಂಗ ಸಾಯ್ಬೇಡ್ರಿ.
ಹಿಂಗ ಯಾಕೋ?
ಕೂತಂದ ತಾಯಿ ತಂದೆ ಕೂತಾರ, ಅಣ್ಣತಮ್ಮರು ಕೂತಾರ, ಪದಕದ ಕಾಗಗಳು ಕೂತಾರ.
ಹೌದು.
10 ಹಣ್ಣು ಮಂಗಳಾರತಿ 5 ಗಂಟೆ ಆಗುತ್ತಾರ, ತಿರುಗಾಡಿ ಕಾಲ್ ಬಿಡ್ರಿ ಕರೆ.
ಹಾ.
ಅವ್ರ ಏನ್ ಕುರ್ಚಿ ಮ್ಯಾಗ ಕೂತಾರ ನಿಮ್ಮ ಅಣ್ಣರು, ಒಟ್ಟ ನಮಸ್ಕಾರ ಮಾಡಬೇಡ್ರಿ ಅವರಿಗೆ.
ಹಾ. ಹೆಂಗಂದಿ?
ಹಾ, ಇವ್ರಿಗೆ ಕೂತಾರ ನೋಡ್ರಿ ಬಟ್ಲು ಹೊಡಿಯ, ನೀ ಇವಂಗೂ ಒಟ್ಟ ನಮಸ್ಕಾರ ಮಾಡಬೇಡ್ರಿ.
ಹಾ. ಏನು ತಮ್ಮ?
ಹಾ, ಹೇಳವ.
ನೀ ಅಣ್ಣತಮ್ಮರಾಗಿ ನೀವು ಹೆಂಗಾರ ಮಾಡ್ರಿ ಬೇಕಾರ ಬಿಡ್ರಿ, ಅದು ನಿಮಗ್ ಬಿಟ್ಟು ವಿಷಯ.
ಕೆಟ್ಟ ವೈರಿ ರೀ, ಅಂತಮ್ರಟ್ ವೈರಿ ಯಾರು ಅಲ್ಲ.
ಹೌದನ?
ಹಾ, ಚೂಜಿ ಮುರು ಪಾಲ ತೋತ ನಿಮ್ಮ ಅಣ್ಣ ಕೂತಾರ ನೋಡ ಕುರ್ಚಿ ಮೇಲೆ.
ಆ ವೈರೇ ತಿಳ್ಕೊಂಡನೆ ಎರಡು ಮ್ಯಾಳಗಳನ್ನ ಕುಡಿಸ್ಯಾರ.
ಹೆಂಗ ಕುಡ್ಸ್ಯಾರ?
ಮಾತು ಮಾತಿಗೆ ವೈರಿ, ಹಾಸು ನೀರಿಗೆ ವೈರಿ.
ಇನ್ನೊಂದ್ಸಲ ಹೇಳುವ ಮಾತ.
ಮಾತು ಮಾತಿಗೆ ವೈರಿ, ಹಾಸು ನೀರಿಗೆ ವೈರಿ, ಅಜ್ಞಾನಿ ಜನರಿಗೆ ಗುರು ವಾಕ್ಯವೇ ವೈರಿ, ಮುರುಘಾನೂರ ಮ್ಯಾಲಕ್ಕೆ ಮುಗುಳ್ಯಾಳ ಮ್ಯಾಲ ವೈರಿ ತಿಳ್ಕೊಂಡು ಕುಡಿಸ್ಯಾರ ಅವರು.
ಹೌದಾ? ಹೌದು. ಹೌದು, ವೈರಿ ವೈರಿ ಕೂಡ ಎಲ್ಲ ಡೈರಿ ಹೋಗಿರತ್ತದ ಇಲ್ಲಿ.
ಹಿಂಗಂದಿ?
ಹಾ.
ಯಾಕಪ್ಪ ಬಹಳ ವಿಚಾರ ಮಾಡಿ ಕುಡಿಸ್ಯಾರ?
ಬಾಳ ವಿಚಾರ ಮಾಡಿ ಕೂಡ್ಸಿಲ್ಲವ. ನಿಮ್ ಹೆಣಕ್ಕ 10-18 ಸಾವಿರ ರೂಪಾಯಿ ನಿಮ್ ಹೆಣ ಚೆನ್ನ ಮಾಡಿ ಕೂಡ್ಸ್ಯಾರ.
ಏನ್ ಬಿಡು.
ಹಾ, ಮುಮ್ಮೆ ಹಾಡೋರ್ ಹೆಣಕ್ಕ.
ಏನ್ ನಾನು ಏನು ಪುಗ್ಸೆಟ್ಟಿ ಬಂದಿಲ್ಲ, ನೀನು ಏನು ಪುಗ್ಸೆಟ್ಟಿ. ಅವ್ರು 20,000 ರೂಪಾಯಿ ನನ್ ಹೆಣಕ್ ಬಡದ್ರ, ಮುಂಜಾನೆ 1,000 ರೂಪಾಯಿ ನಿನ್ ಹೆಣಕ್ ನಾ ಬಡಿತೀನಿ.
ಹಾ,
ಮೊದಲಿನ ತಲೆಯಾಗ ನೆನಪಿರ್ಲಿ.
ನೀವು ನಮ್ ಹೆಣಕ್ ಬಡಿತೀರಿ, ನಾ ಮನ್ಯಾಗ ನಿಮ್ ಮಗಳ ಹೆಣಕ್ ನಾ ಬಡಿತೀನಿ ಮಾರಿ ಮ್ಯಾಲ.
ಹಿಂಗಂದಿ?
ಹಾ,
ಆ ಟೈಮ್ಸ್ ಆತ ನಿಮಗ.
ನಿನ್ ಮಗಳ ಹೊಡೆದು ಬಾಳ ಬಿರ್ಸೈತಲ್ಲವ.
ಹಾ, ಇರ್ಲಿ.
ಹಾ,
ಅದಕ್ಕ ಬಾಳೇನ್ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಬಾಳ ಏನ್ ಮಾತಾಡುದಿಲ್ಲವ.
ಇವತ್ತು ಹಾಡ್ತಕ್ಕಂಥ ಹಾಡಿನಲ್ಲಾಗ್ಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗ್ಲಿ, ಬಾರಿಸಾಡ್ತಕ್ಕಂಥ ವಾದ್ಯದಲ್ಲಾಗ್ಲಿ ಏನಾದ್ರೂ ಲೋಪದೋಷಗಳಾಗಬಹುದಮ್ಮ.
ಆಗುವ ಅದೇ ಆಲತ್ತವ್ರಿ.
ಆಗ್ಲಕತ್ತವ.
ಹೌದು.
ನಾವು ಮಾಡಿರ್ತಕ್ಕಂಥ ತಪ್ಪನ್ನು ಬದಿಗಿಟ್ಟು ಒಪ್ಪನ್ನು ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ಮಾತನ್ನ ಹೇಳಿ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೇಳಿ. ಇಲ್ಲ ಇಲ್ರಿಪ್ಪ.
ಯಾಕಪ್ಪ ಅನ್ನೋನ ಮಾತು ಹೇಳಿದ್ರೆ ನೀವೆಲ್ಲರೂ ಕೇಳಿರಿ.
ಏನ್ ಹೇಳ್ರಿಪ್ಪ ನಿಮ್ಮ ಅಣ್ಣಾಜಿ ಅವರು?
ಆ ತಂಗಿ ಬಂದಾಳ.
ತಂಗಿ ಬಂದಾಳ.
3 ತಿಂಗಳಾಯ್ತು ತಂಗಿ ಮುಖ ನೋಡಿಲ್ಲ.
ಹಾ.
ಏನ ದಪ್ಪ ಆಗ್ಯದೋ, ಏನ ಬಡಕ್ ಆಗ್ಯದೋ, ಏನ ಮಕನು ದಪ್ಪ ಆಗ್ತದಲ್ಲ ಕೋಡಿ.
ಹಾ. ಹಾ. ಅವ್ರು ಯಾಕೆ ತೆರಿ ಮೇಲೆ ಕೇಳ್ಯಾರ ನಿಮಗ್ ಕೂನಿಲ್ಲ.
ಅಲ್ಲ, ಅವನು ಕೇಳು, ಇಲ್ಲ ದಪ್ಪ ಆಗ್ಯದ, ಮೈಯಾಗ ದಪ್ಪ ಆಗ್ಯದ, ಮಗ ತಂಗಿ ಮಕ ದಪ್ಪ ಆಗ್ಯದ ಕೇಳ್ತಾನೆ ಅವ.
ಇಲ್ಲ, ಅವ್ರ ಎದಕ್ ಕೇಳ್ಯಾರ ನಿಮಗ್ ಕೂನಿಲ್ಲ.
ಯಾಕ?
3-4 ತಿಂಗಳಾಯ್ತು ಮನೆಗೆ ಎಲ್ಲ ಕಂಪಿದೈತಿ ಮೊದಲ ಹಾರ್ಕಿ ಸೀಸನ್ ಇಲ್ಲ, ಅದಕ್ಕೆ ತಂಗಿ ನೆನ್ಪು ಮಾಡ್ಲತ್ತಾನ.
ಹಾ, ಇಲ್ಲ, ತಂಗಿ ದಪ್ಪ ಆಗ್ಯಾಳೋ ಬಡಕ್ ಆಗ್ಯದಾಳೋ ಏನು ಸ್ವರ್ಗ್ಯಾಳೋ ಏನು ಸೊಕ್ಕ್ಯಾಳೋ ಅಂತೇಳಿ ನೋಡ್ಲಕ್ಕ ಬಂದೀನಿ ಅಂತ ಹೇಳ್ತೀನಿ. ನನಗೆ ನಾಚಿಕೆ ಬರ್ಬೇಕಾ?
ಹೇ, ಹಂಗ್ಯಾಕತ್ರಿ ಮಂಜಾನೆ ಮನ್ಯಾಗ?
ಏ ಮಂದ್ಯಾಗ ಹಂಗೆ ಕಲ್ಲ ಕೇಳು.
ಯಾಕೆ ಮಾತಾಡಕ ತಂಗಿ ನಿನ್ನ ಗಂಡನ ಮನೆಗೆ ಮಾಡಿ ಕೊಟ್ಟಿನಿ ಅಂತಂದ್ರ ತಂಗಿ ನೀ ಸೊರಗಿದೋ ಏನು ಸೊಕ್ಕಿದೋ ಏನು ದಪ್ಪಾಗ್ಯದೋ ಏನು ಬಡಕೆ ಅದನ್ನ ಮುಂದೆ ಕೇಳಬೇಕು.
ಮನ್ಯಾಗ ಇಟ್ಕೊಂಡಿವಿ ಎಲ್ಲ ಕೇಳ್ತಿ ಅಂದ್ರೆ ನೀವು.
ಅಲ್ಲ, ಇನ್ನ ನಿನ್ನ ಮನ್ಯಾಗನೇ ಅದೀನಿ ಮತ್ತೆ ದಪ್ಪಾಗಿದೆ ಏನು ಸೊರಗಿದೆ ಸೊಕ್ಕಿದ್ದೆ ಮಾತಾಡ್ತಿದ್ರೆ ನಿನಗೆ ಮೊದಲು ನಾಚಿಕ್ ಬರ್ಬೇಕಂತ ಹೇಳಕತ್ತೀನಿ.
ಕಣ್ಣಿಗೆ ಅರಿವಿ ಕಡುವ ತಿರ್ಗಾಡ್ತೀರಿ ಮನ್ಯಾಗ ನೀವು.
ದಿನ ಮನೆ ಹಂಗೆ ತಿರುಗಾಡ್ತೀರಿ.
ತಂಗಿನ ಕಾಣಲ್ಲ ನಿಮ್ಗೆ?
ಏ ಹೋಗ್ಲಿ ಬಿಡಲ್ಲ, ಹೋಗ್ಲಿ ಬಿಡತ್ತಂದ್ರ ಏನ ಇವ್ ಹಂಗ ಹಿಂಗ ಆದ್ರ ಸಜ್ಜು ಕೊಡೋದು ವ್ಯವಹಾರ.
ಇಲ್ಲ ಅಲ್ರಿ. ಹಾ, ಅಕ್ಕಲಕೋಟ ತಾಲೂಕು ಐತಿದು.
ಹೌದಿಲ್ಲ? ಮಾತು ಮಾತಾಡ್ರೆ ಘಾತಾಗಿರಬಾರದು. ತಂಗಿ ಮೊದಲು ಎಲ್ಲಿ ಅದಾಳ, ಯಾರ ಮನ್ಯಾಗ ಅದಾಳ, ನನ್ನ ಮನ್ಯಾಗ ಅದಾಳ ಅನ್ನೋದು ಮೊದಲು ನಿನಗ ಅರಿವು ಇರ್ಲಿ.
ಹಾ, ಹೌದಾ?
ಎಲ್ಲ ತಂಗಿನ ಲಗ್ನ ಮಾಡಿ ಕೊಡು.
ಅವಾಗ ಕೇಳ ತಂಗಿ ಹೆಂಗ ಬಾಳ.
ಅವಾಗ 3 ತಿಂಗಳ ಬಿಟ್ಟು 6 ತಿಂಗಳಕ್ಕೆ ಬಾ, ಯಾವಾಗ ಸ್ವರ್ಗ್ಯಾಳ ಸೊಕ್ಕ್ಯಾಳ ಅವಾಗ ನೋಡಕ ಬಾ.
ಹೌದಪ್ಪ. ಮತ್ತ
ಹೌದಿಲ್ಲ? ಮಾತು ಸುಮ್ಮನೆ 4 ಮಂದಿ ಕೂಗುತ್ತೆ ಮಲ್ರೋಗ ಬಂದಾಗತ್ತೆ ತಿರುಗ್ತೈತ ನೋಡ್ಬೇಕು ನೀವು.
ಏ ಇಲ್ಲ ಅವ್ರಿ
ಏ ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ರೆಡಿ ಇಡ್ರಿ ನೀವು ಯಾವಾಗ ಐತ್ ಚಲೋ. ಯಾಕಂದ್ರ ಅನ್ನ ಒಂದ್ ಜಡ್ ಐತ್ರಿ, ಪೀಡಿಸ್ ಬರ್ತದ ಯಾವಾಗ ನಾವು.
ಯಾವದ್ರೀಪ? ಹಂಗಾರ ಕಡೆಕ್ ಉಳ್ಳಾಗಡ್ಡಿ ಇರ್ಲಿಕ್ಕ ಕೆಮ್ಮಣ ಇಡ್ರಿ, ಅದು ಕಡಸಿ ಕೆಮ್ಮಣ.
ಹಾ, ಒಟ್ಟು ನಿಮ್ ತಯಾರಿದಾಗಿರಿ ಅಂತ ಹೇಳೋದನ್ನ ಅಷ್ಟೇ.
ಯಾವಾಗ ದೇವ್ರು ಬರ್ತೈತಿ ಹೇಳ ಬರ್ಲವ್ರ ಅನ್ನಾರಿಗೆ.
ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಅನ್ನ ಮುಂದಿನ ಸಂದಿನಾಗ ಏನು ಮಾತಾಡ್ತಾನ ಮಾತಾಡ್ಲಿ.
ಎಟ್ಟ ನೋಡಿ ಬಿಪಿ ಹಂಗೆ ಇರತ್ತ ಕುರ್ಚಿ ಮ್ಯಾಗ ಕೂತ್ ಬಾಸ್ ಬಾಸ್.
ಹಿಂಗಂದಿ ಅಲ್ಲ, ಹೌದು. ಮತ್ತ ರಕ್ತ ಇರೋದಕ್ಕೂ ಸಿಟ್ಟು ಬರುದೇನೆ ಅದು.
ಹಾ,
ರಕ್ತ ಇತ್ತಪ್ಪ ಅಂದ್ರೆ ಸಿಟ್ಟು ಬರಂಗಿಲ್ಲ.
ಬರಂಗಿಲ್ಲ.
ಹಾ, ರಕ್ತ ಮೈಯಾಗ ರಕ್ತ ಇರ್ಲಿಕ್ಕ ಆ ಸಿಟ್ಟು ಬರುದೇನೆ.
ಹೌದು, ಅದಕ್ಕೆ ಬಿಪಿ ಗುಳಿಗೆ ತಗೋತಾನೆ ಮಣ್ಣ.
ಇರ್ಲಿ, ಅದಕ್ಕಾಗಿ ವಿಷಯ ಇಟ್ಟ ಅನ್ನ.
ಏನಿಟ್ರು ಅಣ್ಣಗಳ ವಿಷಯ?
ಆ ಒಂದಲ್ಲ ಎರಡಲ್ಲ 3 ವಿಷಯ ಇಟ್ಟ ನನ್ನ.
ಹೌದು, ಮೂರು ಮೂರು
3 ವಿಷಯದಾಗ ತಂಗಿ ಯಾವ್ದು ಹಿಡಿತಾಳೆ ಹಿಡಿದು ಬಿಟ್ಟಿರ್ತಕ್ಕಂಥ ವಿಷಯ ನನಗಿರ್ಲಿ ಅಂತ ಹೇಳಿದ್ರು ಅವರು.
ಅಣ್ಣಾಜಿ ಅವ್ರು ಹೇಳಿದ್ರು.
ಹೌದಿಲ್ಲ? ಏನ್ ವಿಷಯ ಇಟ್ರು? ತಾಯಿ ಶ್ರೇಷ್ಠ ಏನು ಮಗ ಶ್ರೇಷ್ಠ ಅನ್ನೋದು ಒಂದು ವಿಷಯ.
ಹೌದು
ಸನ್ಯಾಸಿ ಶ್ರೇಷ್ಠ ಏನ ಸಂಸಾರಿ ಶ್ರೇಷ್ಠ ಅನ್ನೋದು ಎರಡನೇ ವಿಷಯ.
ಹೌದು ಹೌದ್ರಿಪ್ಪ.
ದಾನ ಶ್ರೇಷ್ಠ ಏನ ಧರ್ಮ ಶ್ರೇಷ್ಠ ಅನ್ನೋದು ಮೂರನೇ ವಿಷಯ.
ಮೂರು ವಿಷಯ ಇಟ್ಟಾರ
ಈ ಮೂರು ವಿಷಯದಾಗ ನಮ್ಮ ತಂಗಿ ಯಾವ್ದು ಹಿಡಿತಾಳೆ ಹಿಡಿಲಿ ಅನ್ನುವಂತ ಮಾತನ್ನು ಹೇಳ್ಯಾರ.
ಹೇಳ್ಯಾರ.
ಅದಕ್ಕ ಇದ್ರಾಗ ನನಗ ಯಾಕಪ್ಪ ಅಂದ್ರೆ ಎಲ್ಲರಿಗೂ ತಿಳಿದ ಮಟ್ಟ ಹೇಳ್ಯಾರ ಅವ್ರು ಕಮಿಟಿಯವರು.
ಏನಂತೇವ?
ಬಾಳ ಮಾತಾಡಬೇಡ್ರಿ, ಸ್ವಲ್ಪ 5 ನಿಮಿಷದ ಒಳಗ ಮಾತು ಮುಗಿದಿರಬೇಕು, ಹಾಡಿಕೆ ಹೆಚ್ಚಾಗಿರ್ಬೇಕಂತೇಳಿ ಮತ್ತು ಇದೇ ಸೌಳಿನಗರ ಹೇಳ್ಯಾರ.
ಹಾಡು ಹೆಚ್ಚಾಗಿರ್ಬೇಕು
ಇಲ್ಲಿ ಇದೇ ಕಿವಿ ಮಾತನ್ನು ಕೂಡ ಹೇಳಿಬಿಟ್ಟಾರ.
ಹೇಳ್ಯಾರ.
ಹೌದಿಲ್ಲ?
ಹ,
ವಿಷಯ ನನಗೆ ಯಾವ್ದಿರ್ಲಿ ಪತ್ರ, ತಾಯಿ ಮತ್ತು ಮಗನ ವಿಷಯದೊಳಗ ಮಗನ ಪಾಲ ನನಗಿರ್ಲಿ, ತಾಯಿ ಪಾಲ ಅನ್ನಗಿರ್ಲಿ.
ನಮಗೆ ಯಾವಂದ್ರಿಪ್ಪ? ಹೌದಾ ಹೌದು.
ಇಲ್ಲಿ ಹಣ್ಣು ತಂದು ನೋಡಿ ವಿಷಯ.
ಹೌದಿಲ್ಲ? ಮಗನ ಪಾಲ ನನಗಿರ್ಲಿ, ತಾಯಿ ಪಾಲ ಅನ್ನಗಿರ್ಲಿ.
ಹೌದ್.
ನಿಮ್ಮ ತಾಯಿ ಅನ್ನುವಂತ ಹೆಣ್ಮಗಳಿಗೆ ಆಕೆ ತಾಯಿ ಪಟ್ಟು ಬರಬೇಕಾದ್ರೆ ಹಿಂದ ಮಕ್ಕಳ ಮಗ ಇದ್ದಾಗನೇ ಆಕೆಗೆ ತಾಯಿ ಪಟ್ಟು ಬರ್ತ.
ಹೌದಾ?
ಇದು ಮೊದಲ ತಲೆಯಾಗ ನೆನಪಿರಬೇಕು.
ವಿಷಯ ಹಚ್ಚಿದ ತಳಪಾಯ ಹಚ್ಚಿ ಹೋಗ್ಬೇಕು.
ಹೌದಿಲ್ಲ?
ಹೌದು.
ತಾಯಿಯನ್ನು ಅದಕ್ಕೆ ಹೇಳ್ತಾರ, ಬಾಲಕರಿಲ್ಲದ ಬಾಲೆಯ ಜಾತರ ಜನ್ಮ.
ಹೌದು ಹೌದವ.
ಬಾಲಕರಿಲ್ಲದ ಬಾಲೆಯ ಜಾತರ ಜನ್ಮ, ಬಾಡಿಗೆ ಎತ್ತು ದುಡದಂಗ, ಬಾಡಿಗೆ ಎತ್ತು ದುಡದಂಗ, ಬಾಳೆಲೆಯ ಹಾಸಿ ಉಂಡು ಬೀಸಿ ಒಗದಂಗ ಅನ್ನುವಂತ ಜೀವನ ಆ ಹೆಣ್ಮಗಳದಾಗ್ತದ.
ದುಡದಂಗ, ಆತದ.
ಗಂಡನಾಗಿರ್ತಕ್ಕಂಥ ಹೆಣ್ಮಗಳಿಗೆ ತಾಯಿ ಪಟ್ಟ ಬರಬೇಕಾರ ಹೊಟ್ಟೆಲೆ ಮಕ್ಕಳಿಗೆ ಜನನ ನೀಡಬೇಕು.
ಅಂದಾಗ ತಾಯಿ ಪಟ್ಟು ಬರ್ತದ.
ಅಂದಾಗ ತಾಯಿ ಅನ್ನುವಂತ ಪದವಿ ಬರ್ತದ. ಅವಾಗ ನೀವು ತಾಯಿಯೇ ದೇವರು ಅನಿಸ್ಕೋತೀರಿ ಅನ್ನೋತನ ತಾಯಿ ದೇವರು ಅನಿಸ್ಕೊಳ್ಳುದಿಲ್ಲ.
ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕಾಗಿ ತಾಯಿನ ಅಂತಕ್ಕಂಥ ಅಣ್ಣನ ಪಾಲಿಗೆಲ್ಲಿ ಅದಕ್ಕ ಸೂರಮದೇವಿಗೆ ಬಂಜಿ ಬಂಜಿ ಅಂತೇಳಿ ಓಣ್ಯಾನ ಮಂದಿ ಬಂಜಿ ಪಟ್ಟ ಕೊಟ್ರು.
ಇಲ್ಲ. ಹೌದು.
ಹೌದಿಲ್ಲ?
ಹೌದ್.
ಬಂಜ್ ಅನ್ನುವಂತ ಬೈಲವನ್ನ ಬಂಧನ ಮಾಡ ಪರಮಾತ್ಮ ಅಂತ ತಿಳ್ಕೊಂಡು ಪರಮಾತ್ಮನ ಬಳಿ ಹೋಗಿ ಶಿವನಲ್ಲಿ ವರವನ್ನು ಬೇಡ್ಕೊಂಡು ಬಂದ್ರು.
ಹೌದು.
ಆ ಶಿವನ ವರವಿನ ಕಂದನೆ ನನ್ನಪ್ಪ ಬೀರಣ್ಣ ದೇವರ ಮಗ ಹುಟ್ಟಿದ.
ಹೆಂಗ ಬೀರಾಣದೇವ್ರ?
ಅದೇ ಮಗನಿಂದ ಜಗತ್ತು ಬಯಕ ತಾಯಿ ಮತ್ತು ತಂದೆ ಬೀರಣ್ಣ ದೇವರ ತಾಯಿ ಸೂರಮದೇವಿ, ತಂದೆ ಬರಮದೇವರ.
ಹೌದು.
ಅದೇ ತಾಯಿ ಸೂರಮದೇವಿ ಆಗಿರ್ತಕ್ಕಂಥ ಮಗನಿಗೆ ಬೀರಣ್ಣಗ ಜನ್ಮ ನೀಡ್ಯಾಳಕರೆ ಆ ಬೀರಣ್ಣದಿಂದಲೇ ತಾಯಿ ತಂದೆ ಹೆಸರು ಜಗತ್ತಿನಾಗ ಕೀರ್ತಿ ಬಂದದ, ತಾಯಿ ತಂದೆ ಹೆಸರು ಬಂದದ.
ಹೌದು. ಇದು ಎದರಿಂದ? ಮಗನದಿಂದ.
ಮಗನದಿಂದ ಬಂದದ, ಮಗನದಿಂದ.
ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕಾಗಿ ಜಗತ್ತಿನಾಗ ಆ ಮಗ ಅನ್ನುವಂತ ಬಹಳ ಶ್ರೇಷ್ಠದನ. ನಿಮ್ಮ ತಾಯಿ ಅನ್ನುವಂತ ನಿಮ್ಮ ತಾಯಿ ಬಲ್ಲಿ ಗುಣಗಳ ಎರಡದಾವ.
ಕೆಟ್ಟ ಹೊಚ್ಚಿಗಟ್ಟು ಗುಣ ಅದಾವು.
ನಿಮ್ಮ ತಾಯಿ ಬಲ್ಲಿ ಗುಣಗಳು ಹೇಸದವ.
ಬಾಳ ಆಯ್ತು. ಅಲ್ಲಿ ಇಲ್ಲಿ ಹೇಳುದು, ಆಕಿದ್ ಹೋಗಿ ಈಕಿ ಹೇಳುದು.
ಹಾ.
ಹಂಗಲ್ಲ ಸಂಗವ ಮನ್ ಹಿಂಗ್ ಮಾಡಿರಕಿ.
ನೋಡ, ಮಗನ ಲಗ್ನ ಮಾಡಿರಪ್ಪ ಅಂದ್ರೆ ಎಲ್ಲ ಅಣ್ಣನ ಬಳಗದವ್ರ.
ಆ ವಿಚಾರ ಮಾಡ್ರಿ.
ಆ ಮಗನ ಲಗ್ನ ಮಾಡಿರ್ತಾರ ತಾಯಿ ತಂದೆ.
ಹಾ, ಜೋಡಿಲೆ.
ಸಸ್ಯ ಅವ ಮತ್ತೆ ಜೋಡಿನೇ ಮಾಡ್ತಾರ. ಏನ ಒಬ್ಬನ ಮಾಡ್ತಾರ ನಾವು?
ಏ, ಜೋಡಿಲೆ ಮಾಡ್ತಾರ ಅವ್ರು.
ಜೋಡಿನೇ ಮಾಡಿರ್ತಾರ. ಹೌದಿಲ್ಲ?
ಹೌದಾ?
ಮಗನ ಲಗ್ನ ಮಾಡಿ ಸೊಸೆ ಮನೆಗೆ ಬಂದ್ರಪ್ಪ ಅಂದ್ರ, ಹೌದಿಲ್ಲ?
ಬಂದ್ರ ಅಂದ್ರ,
ಸೊಸೆಗೆ ಒಂದು ಭಾವದಿಂದ ನೋಡೋದಕ್ಕೆ ಮನೆಯೊಳಗ ತಾಯಿ ಸ್ವತಃ ತನ್ನ ಹಡೆದಿರ್ತಕ್ಕಂಥ ಮಗಳಿಗೆ ಒಂದು ಭಾವದಿಂದ ನೋಡುದು.
ಹೆಂಗ ನೋಡಿದ್ರು? ಹೆಂಗವ ಭಾವಗಳು?
ಹೆಂಗ ಭಾವಗಳು?
ಹೆಂಗ್ರಿಪ್ಪ?
ಇದೇ ನಾಗಣಸೂರು ಗ್ರಾಮದಾಗ ಲಕ್ಷ್ಮೀದೇವಿ ಜಾತ್ರೆ ನಡೆದಿತ್ತು. ಜಾತ್ರೆಗೆ ಯಾಕಪ್ಪ ಅಂದ್ರ ಮಗಳು ಮನಿಯೊಳಗಿದ್ರು.
ಹೌದು.
ಮತ್ತ ಅತ್ತಿ ಮನೆ ಸೊಸಿ ಹೆಣ್ಮಗಳು ಆಕೆ ಮಗಳ ಹೆಂಡತಿ ಕೂಡ ಸೊಸಿನೂ ಮನೆಯೊಳಗಿದ್ರು.
ಮನೆಯಾಗೆ ಇದ್ರ.
ಆ ಜಾತ್ರೆ ನಡೆದಂತ ಸಂದರ್ಭ ಒಂದ್ ಐದಾರು ದಿನ ಜಾತ್ರೆ ನಡೀತಿ.
ಹೌದ್.
ಆ ಸ್ವತಃ ತನ್ನ ಹಡೆದಿರ್ತಕ್ಕಂಥ ಮಗಳ ತಾಯಿ ತಂದೆಗೆ ಊಟ ಕೊಡ್ಲಾಕತ್ತಿರ ತಾಯಿಗತ್ತು.
ನೀ ಕತ್ತಿಳು.
ಊಟಕ್ಕೆ ನೀಡುವ ಸಂದರ್ಭದಾಗ ನೀರಿನ ಗ್ಲಾಸ್ ಮುಂದಿಟ್ಟು ಊಟ ಕೊಡ್ತಿದ್ರು.
ಹೌದು.
ಊಟ ಕೊಡೋ ಸಂದರ್ಭದಾಗ ನೀರಿಗೆ ತಾಕಿ ನೀರಿನ ಗ್ಲಾಸ್ ಚೆಲ್ಲಿ ಬಿಡ್ತಿ.
ಚೆಲ್ಲಿ ಬಿಡ್ತು.
ಅವಾಗ ನೀರಿನ ಗ್ಲಾಸ್ ಉಳಿದಾಗ ಆ ತಾಯಿ ಅಂದ್ರತ್ತೇನಂತೀರಿ?
ಏನಂದ್ರವ ತಾಯಿ?
ಅಯ್ಯ, ನಮ್ಮ ಮನ್ಯಾನ ಮಂದಿಗೆ ಯಾವ ಸಾಮಾನು ಎಲ್ಲಿಡಬೇಕ ಗೊತ್ತೇ ಆಗೋದಿಲ್ಲ, ಗೊತ್ತೇ ಆಗೋಲ್ಲ ಅಂತೇಳಿ.
ಇದು ಏನೋ ಮಗಳು ಸೀರೆಗೆ ತಟ್ಟಿ ಬಿದ್ದಾಗ,
ನೀರು ಚೆಲ್ಲಿದಾಗ, ಮಗಳ ಕೇಡ ಮಾಡಿದಾಗ, ಅದೇ ತನ್ನ ಮಗನ ಹೆಂಡತಿ ಸೊಸಿ, ಸೊಸಿ ಎಲ್ಲರಿಗೂ ಅಣ್ಣತಮ್ಮರಿಗೆ ಆಕೆ ಕೂಡ ಅತ್ತಿ ಭಾವ ಮೈದನ ಗಂಡರಿಗೆ ಊಟ ಕೊಡ್ತಿಳು.
ಹೌದು, ಸೊಸಿ ಹೌದು,
ಆಕೆ ಒಂದು ನೀರಿನ ಗ್ಲಾಸ್ ಮುಂದಿಟ್ಟನೆ ಊಟ ಕೊಡ್ತಿಳು.
ಕೊಡ್ತಿದ್ರು.
ಊಟಕ್ಕೂ ಆಕೆಗೂ ಅಚಾನಕ್ ನೀರಿಗೆ ತಾಕಿ ಗ್ಲಾಸ್ ನೀರೆಲ್ಲ ಚೆಲ್ಲಿ ಬಿಟ್ಟು, ನೀರು ಉಳಿತಿ.
ಚೆಲ್ಲಿ ಬಿಟ್ಟು
ಅದೇ ಅತ್ತಿ ಬೈದಳತ್ತ ಸೊಸಿ ನೀರು ಚೆಲ್ಲಿದಾಗ ಏನಂತೇಳಿ?
ಏನಂದ್ರು ಸೊಸಿಗೆ?
ಅಯ್ಯೋ, ನಮ್ಮ ಮನ್ಯಾನ ಮಂದಿ ಕಣ್ಣು ನೆತ್ತಿ ಮೇಲೆ ಬಂದವ್, ನೆತ್ತಿ ಮೇಲೆ ಅನ್ಲತ್ತ.
ಆ ನಮ್ಮ ಮನ್ಯಾಗ ಮಂದಿ ಏನು ಕಬ್ರೆ ಇಲ್ಲ.
ನೆತ್ತಿ ಏನಂದ್ರು? ಸೊಸಿ ನೀರು ಚೆಲ್ಲಿದಾಗ ಏನಂದ್ರು?
ಏ
ಅಯ್ಯ, ನಮ್ಮ ಮನ್ಯಾನ ಮಂದಿ ಕಣ್ಣು ನೆತ್ತಿ ಮೇಲೆ ಬಂದವ್, ನೆತ್ತಿ ಮೇಲ.
ಅದೇ ಮಗಳು ಚೆಲ್ದಾಗ
ಅದೇ ಸ್ವತಃ ತನ್ನ ಹಡದ ಮಗಳು ಚೆಲ್ಲಿದಾಗ ಏನಂದ್ರು?
ನಮ್ಮ ಮನ್ಯಾಗ ಮಂದಿ ಯಾವ ಸಾಮಾನ್ಯ ಇಡ್ಲಾಕ್ ಬರಲ್ಲ.
ಎಲ್ಲಿಡ ಗೊತ್ತೇ ಆಗೋಲ್ಲ.
ಹಾ ನೋಡ್ರಿ, ಹಿಂಗ ಮಾಡ್ತಾ ಇರ್ತೇವೆ.
ಹೌದಿಲ್ಲ?
ಒಂದು ಮನಿ ಬಿಟ್ಟು ಒಂದು ಮನೆ ತುರುಕ್ತಾರೆ ನಿಮ್ಮನ್ನ ಒಯ್ದು.
ಹಾ, ಅದಕ್ಕಾಗಿ ನಿಮ್ಮ ತಾಯಿಗಳ ಬಲ್ಲೆ ಗುಣಗಳು ಎರಡದಾವ.
ಅದಾವ.
ಅದಕ್ಕಾಗಿ ತಾಯಿ ಪಾಟಿ ಅನ್ನ ಹಿಡ್ದಾನಪ್ಪ ಅಂದ್ರ ತಾಯಿಗಳಲ್ಲಿ ಎಷ್ಟು ಪ್ರಕಾರಗಳದಾವ, ಆ ತಾಯಿಗಳ ಎಷ್ಟು ಜನಗಳದಾರ, ಅದರಾಗ ನೀ ಯಾವ ತಾಯಿ ಹಿಡಿದು ಬೆಳೆಸ್ತೀಯನ್ನ.
ಹಿಡ್ದಾನಂದ್ರ ಹೌದು ಹೌದು ಹೌದ
ಹೌದಿಲ್ಲ? ಯಾವ ತಾಯಿ? ಯಾಕಂದ್ರೆ ಮಲತಾಯಿ ಅದಳ, ಚಿಗವ್ವದಳ, ಅಕ್ಕಿ ದೊಡ್ಡವದಳ, ಹೌದಿಲ್ಲ?
ಹೌದು,
ಮತ್ತ ಹಡದಿರ್ತಕ್ಕಂಥ ತಾಯಿ ಅದಳ. ಹಿಂಗ ತಾಯಿಗಳಲ್ಲಿ ಬಹಳ ಪ್ರಕಾರಗಳದಾವ.
ಅದಾವ.
ನೀ ಯಾವ ತಾಯಿ ಹಿಡಿದು ಬೆಳೆಸ್ತಿ? ಒಂದು ತಾಯಿ ಹಿಡಿದು ಬೆಳೆಸ್ಬೇಕು.
ಹಾ, ಒಂದು ತಾಯಿನ.
ಹೌದಿಲ್ಲ?
ಹೌದು,
ಅದಕ್ಕ ನಿಮ್ಮ ತಾಯಿಗಳ ಬಲ್ಲಿ ಗುಣಗಳು ಹೇಸಿದವು ಅನ್ನುವಂತ ಮಾತನ್ನ ಹೇಳಿ, ಕೌರವರೊಳಗ 101 ಮಂದಿ, ಪಂಚಪಾಂಡವರೊಳಗ 5 ಜನ ಇದ್ರು.
ಹೇಳಿ. ಐದೇ ಜನ.
ಪಂಚಪಾಂಡವರು ತಾಯಿ ಕುಂತಿದೇವಿ.
ಹೌದು
ಕುಂತಿದೇವಿ ಆಗಿರ್ತಕ್ಕಂಥ ಕರ್ಣಗ ಜನ್ಮ ನೀಡಿದಂತ ಸಂದರ್ಭದಾಗ ತಾ ಹಡೆದಿರ್ತಕ್ಕಂಥ ಮಗನನ್ನೇ ಏನ್ ಮಾಡಿಳು?
ಹೌದು.
ಹೊಳೆಯೊಳಗ ಬಿಟ್ಲು ಕೃಷ್ಣ, ಹೊಳೆಯೊಳಗ ಬಿಟ್ಲು ನಿಮ್ಮವ್ವ.
ನೋಡ್ರಿ, ತಾಯಿ ಗುಣ ಚಲೋ ಐತ್ರಿ. ಹಡದು ಮಗಳು ಹೊಳಿ ಕಾಣಿಸೋದು
ಹಡದ ಮಗನ ಹೊಳಿ ಬಿಟ್ಲು.
ನೋಡ್ರಿಪ್ಪ.
ಹೌದಿಲ್ಲ? ಅಷ್ಟು ಸಾಕ ಸಲುವಕ್ಕ ಜಾಕಿ ಜತನ ಮಾಡಕ ತಾಕತ್ ಇರ್ಲಿಕ್ಕಂದ್ರ ಮಗನ ಯಾಕೆ ಹಿಡಿದ?
ಯಾಕೆ ಹಡಿಬೇಕಾಗಿತ್ತು ನಿಮ್ಮ ಅವ್ವ?
ಅದೇ ಕರ್ಣ ಪಾಂಡವರು ಪಕ್ಷಪಾತ ಬಿಟ್ಟು 101 ಕೌರವರ ಪಕ್ಷಪಾತ ವಹಿಸಿದಂತ ಸಂದರ್ಭದಾಗ ಪಾಂಡವರಿಗೆ ಮರಳಾಕತ್ತೆ ತಿಳ್ಕೊಂಡು ಅದೇ ತಾಯಿ ಕುಂತಿದೇವಿ ಏನ್ ಮಾಡ್ಲ?
ಹೌದಾ
ಮಗ ಕರ್ಣನ ಬಗ್ಗೆ ಹೋಗಿ ಕಾಲು ಬೀಳಾಕತ್ತ, ಮಗನ ನಿನ್ನ ಹಡೆದಿರ್ತಕ್ಕಂಥ ತಾಯಿ ನಾನೇ ಇದೀನಿ, ಹಿಂಗ ನಿನ್ನ ಹೊಳೆಯೊಳಗೆ ಬಿಟ್ಟಿದ್ಯಾ, ನಿಮ್ಮ ಅನ್ನಗಳ ಜೀವ ಹೊಡಿಬೇಡು, ನಿಮ್ಮ ಅನ್ನಗಳ ಜೀವ ಕಾಪಾಡತ್ತೇಳಿ ಅದೇ ತಾಯಿ ಹೇಳಿದ್ರು.
ಹೌದು, ಬಿಟ್ಟಿದ್ದ.
ನಿಮ್ಮ ತಾಯಿ ಬಳಿ ಇಂತಾವ್ ಯಾಕೆ ಹೊಲಸು ಕುತಂತ್ರ ಗುಣಗಳು?
ಯಾಕಿದ ನಿಮ್ಮ ತಾಯಿ ಬಾಯಿ ಮಾಡುತ್ತಿರುವ ಚಟಗಳು?
ಅಲ್ಲ, ಹಡೆದಿರ್ತಕ್ಕಂಥ ಮಕ್ಕಳನ್ನ ನಾವು ಹೊರಗೆ ಬಿಡೋದು ಬಿಡ್ತೀರಿಪ್ಪ ಅಂದ್ರ ನಿಮ್ಮ ತಾಯಿ ಗುಣಗಳು ಎಟ್ಟ ಹೇಸಿದಾವತ್ತ.
ಹೌದು, ಥೋ ಥೋ.
ಹೌದಿಲ್ಲ? ಈಗೆಲ್ಲ ವಾಟ್ಸಪ್ ಫೇಸ್ಬುಕ್ದಾಗ ನೋಡ್ತೀರಿ, ಹಡೆದಿರ್ತಕ್ಕಂಥ ಕೂಸುಗಳು ಎಲ್ಲೋ ಬೀದಿಗಳು ಬಿಟ್ಟು ಬಿಸಾಡಿ ಚೆಲ್ಲಿ ಹೋಗಿರ್ತಾರ.
ಎಲ್ಲೇ ರೋಡ್ ದಂಡಿ ಹೋಗಿದ್ದಾರೆ.
ಈಕಿಗೆ ತಾಯಿ ಅನ್ಬೇಕೋ ಏನು ನಾಯಿ ಅನ್ಬೇಕೋ?
ಏನ್ ಅನ್ಬೇಕು?
ಹಾ, ಅದಕ್ಕಾಗಿ ನಿಮ್ಮನ್ನ ಮಗನ ಸಾಕುವಂತ ತಾಕತ್ತಿದ್ರಂದ್ರ ಜನ್ಮ ನೀಡ್ರಿ ಅವರಿಗೆ.
ಇಲ್ಲಿ ಸುಮ್ಮ ಹಂಗೆ ಇರ್ರವ.
ಸೋಮ ಹಂಗೆ ಇದ್ ಬೇಡ್ರಿ.
ಹಾ.
ಹೌದಿಲ್ಲ? ಅದಕ್ಕ ಯಾವ ತಾಯಿ ಹಿಡಿದು ಬೆಳೆಸ್ತೀರಿ, ಮುಂದಿನ ಸಂದಿಗೆ ಬೆಳೆಸ್ರಿ.
ಹೌದು.
ಇನ್ನು ವಿಷಯ ರಂಗೇರಿದ ಬಂಧುಗಳೇ, ಸುಮ್ಮ ಕುಂದ್ರ ನೀವು ಒಟ್ಟ.
ಇನ್ನ ಸುಮ್ಮ ಕುಡಿ ಕೆಂಪನ ಕಾಯಿ ಹಂಗ ಬೇಕ ಹಂಗ ಕುಣಿಸ್ತಾರ್ರಿ.
ಸುಮ್ಮ ಕುಂದ್ರ ಕರ್ತವ್ಯ ನಿಮ್ಮದು.
ಬೆಂಕಿ.
ಏಯ್, ಇದನ್ನ ಕಳ. ಈ ಅಣ್ಣನ ದಂಡಿ ಹೆಚ್ಚು ಕರ್ತವ್ಯ ನಂದು.
ಹಿಂಗಂದ್ರೆ ನಾ ಬ್ಯಾರೆ ತರ ಮಾಡಿದೆ.
ಹೌದು. ಹಿಂಗಂದಿ.
ಹಾ.
ಇರ್ಲಿ.
ಹೌದಾ?
ಅದಕ್ಕ ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಇವ ಯಾವಾಗ ತೂರ್ತಾನ ಹೇಳಕ್ ಅಣ್ಣನ ಪಾಟಿ ಹಾಕೊಂಡು ಹೇಳಕ್ ಬರಲ್ರಿ.
ಇಲ್ಲ, ನಿಮ್ನ ಹಂಪ್ ಹರಿಬೇಕಲ್ಲ ನಮ್ಮ ಮನ್ಯಾಗ.
ಹಾ.
ನಿಮ್ನ ಹಂಪ ಮಾತಾಡಂತ ಅವರೊಂದಾಗಿರೋದು.
ಇರ್ಲಿ. ಅದಕ್ಕಾಗಿ ಅಂದ್ರ ನಿನ್ನ ವಿಚಾರ ಏನ?
ಹೌದಾ?
ಈ ಕಡೆ ಅಕ್ಕನ ಕಡೆ ಹುಡುಗಿ ಹೋಗಿರಬಾರದು, ಆ ಕಡೆ ಅಣ್ಣನ ಕಡೆ ಆಸ್ತಿ ಹೋಗಿರಬಾರ್ದ್ರಿ ಒಂದ್ರಿ.
ಹೌದಾ? ಮಗಳು, ನಿನ್ನ ಮಗಳು ಬೇಕಲ್ಲ ಮತ್ತೆ ನನಗೆ.
ಹೌದಿಲ್ಲ?
ಹೌದಾ?
ಎಲ್ಲಿ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ದೈವದವರು ಬಹಳ ಮಾತಾಡಬೇಡತ್ತೆ ಅಂದಾರ.
ಹೌದು.
ನಾಲ್ಕೇ ನುಡಿ ಚಾಲ ಹಾಡಿ ಅನ್ನಗೆ ಪಾಳಿ ಕೊಡುನು. ಮುಂದಿನ ಸಂದಿಗೆ ಅಣ್ಣ ಏನು ಮಾತಾಡ್ತಾನ, ಮತ್ತ ಮಾತಲ್ಲಿ ಸಂಧಿ ಸಂಧಿಗೆ ಹೊಸ ಚಾಲ ಹಾಡೋನು, ಮುಂದಿನ ಸಂಧಿಗೆ ಹೊಸ ಚಾಲ.
ಹೌದು. ಇನ್ನು ಹೊಸಾಳೆ.
ಹೌದಿಲ್ಲ?
ಅಗದಿ.
ಅದಕ್ಕಾಗಿ ನಾಲ್ಕು ನುಡಿ ಚಾಲ ಕೇಳು.
ಹೌದು.
ಈ ಪೈಲಾ ಸ್ತೋತ್ರ ಐತಿ.